ಎಲ್ಲ ಹಿರಿಯ ಮುಖಂಡರೇ, ಗ್ರಾಮಸ್ಥರೇ, ಅಕ್ಕಪಕ್ಕ ಬಡಾವಣೆಯ ಎಲ್ಲ ನಾಗರಿಕರೇ, ಬಂದಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ರಾಮಪ್ಪನವರೇ, ಪಿಳ್ರಾಜು ಅವರೇ, ಲಕ್ಕಪ್ಪನವರೇ, ಗಂಗಾಧರಣ್ಣವರೇ, ದಾನಿಗಳಾದಂಥ ಕುಲ್ಲಿಂಗಪ್ಪ ಕುಟುಂಬದವರ ರಾಜು ಅವರೇ, ನಮ್ಮ ಮೋಹನ್ ಕುಮಾರ್ ಅವರೇ, ದೊಡ್ಡಯ್ಯನವರೇ, ರವಿಶಂಕರ್ ಅವರೇ, ಗಂಗಣ್ಣವರೇ, ಈಗ ತಾನೇ ಕಟ್ಟಡ ನಿರ್ಮಾಣಕ್ಕೆ ದೇವಸ್ಥಾನಕ್ಕೆ 1 ಲಕ್ಷ ಕ್ಯಾಶ್ ಕೊಟ್ಟರು ನಮ್ಮ ಮಹೇಶ್ ಅವರು. 8 ಲಕ್ಷ ಬಾಡಿಗೆ ಬರುತ್ತೆ, 1 ಲಕ್ಷ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ ಸ್ವಾಗತವನ್ನು ಕೋರ್ತಾ, ಬಂದಿರತಕ್ಕಂಥ ಎಲ್ಲ ನಮ್ಮ ಭಕ್ತಾದಿಗಳಿಗೂ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳು ತಿಳಿಸ್ತಾ, ಏನು ಮಹೇಶ್ವರಮ್ಮನ ದೇವಸ್ಥಾನ ಇದೆ, ನಮ್ಮ ಮನೆ ಎದುರುಗಡೆ ಇರ್ತಕ್ಕಂಥ ದೇವಸ್ಥಾನ, ನಮ್ಮ ಮನೆ ಎದುರುಗಡೆ ರೋಡ್ನಲ್ಲಿ ಇರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನ ನಿಜವಾಗ್ಲೂ ಒಂದು ಸುಸಜ್ಜಿತವಾಗಿ ಬಹಳ ಅಚ್ಚುಕಟ್ಟಾಗಿ ಆಗ್ಬೇಕು ಅನ್ನೋದು ಬಹಳ ವರ್ಷಗಳಿಂದ ಆಸೆ ಇತ್ತು. ಆದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ಹಿನ್ನಡೆ ಆದಂತ ಕಾರಣ ನಾನು ಅದನ್ನ ತೆಗೆದುಕೊಳ್ಳೋಕ್ಕಾಗಿಲ್ಲ ಕೆಲಸ. ಆದ್ರೆ ಒಂದು ಭಯ ಇತ್ತು, ಎಲ್ಲಿ ದೇವಸ್ಥಾನ ಏನಾದ್ರು ಬೇರೆ ರೀತಿಯಾಗಿ ನಿಧಾನ ಆಗ್ಬಿಡುತ್ತು ಅಂತ ಒಂದು ಯೋಚನೆ ಇತ್ತು. ಆದ್ರೆ ಮಹೇಶ್ವರಮ್ಮನವರ ಆಶೀರ್ವಾದ ಖಂಡಿತವಾಗ್ಲೂ ನನ್ನ ಮೇಲೆ ಇದ್ದೇ ಇದೆ. ಮಹೇಶ್ವರಮ್ಮ ಕರ್ಸ್ಕೊಂಡು ಪೂಜೆ ಮಾಡಿಸಿ ಶಾಸಕನಾಗಿ ಇಟ್ಕೊಂಡು ನೀನು ಪೂಜೆ ಮಾಡಬೇಕು ಅಂತ ನನಗೆ ಆಶೀರ್ವಾದ ಮಾಡಿ ಇವತ್ತು ಕರ್ಸ್ಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ, ಮಹೇಶ್ವರಮ್ಮನವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಏನಿವತ್ತಿನ ದಿವಸ ಕಂಫರ್ಟೇಬಲ್ ಆಗಿರುತ್ತೆ ಅವ್ರಿಗೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಅಂತ ನೀವು ನೋಡಿಕೊಂಡು ನೀವೇ ಗುರುತಿಸಿ ಅವ್ರ ಕೈಲೇ ಕೆಲಸ ಮಾಡ್ಸೋಣ ಅಂತ ಹೇಳಿ ಇವತ್ತು ಮಳಿಯವ್ರನ್ನ ಗುರುತಿಸಿದ್ದಾರೆ. ಅವ್ರ ಹಿಂದೆ ಬೇರೆ ದೇವಸ್ಥಾನ ಮಾಡಿದ್ರಂತೆ, ಈ ಊರಿಗೆ ಸಂಬಂಧಪಟ್ಟಂಗೆ ಪಳೆ ಕಂಬ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಕೆಲಸ. ಇದನ್ನು ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡು ಒಂದು ವರ್ಷ ಅಲ್ಲ, ನೆಕ್ಸ್ಟ್ ದಸರಾ ಒಳಗಡೆ ದೇವಸ್ಥಾನ ಕಟ್ಟಡ ಕಾರ್ಯಕ್ರಮ ಕೆಲಸ ಮುಗಿಬೇಕು. ಆಗಲೇ ಹೇಳಿದೆ ನಾನು, ಪೂಜಾದು ಮಾಡಬೇಕು. ಅದಕ್ಕೆ ನಿಮ್ಗೆ ಏನು ಅನುಕೂಲತೆ ಬೇಕು, ಏನು ಸಹಕಾರ ಬೇಕು, ಖಂಡಿತವಾಗ್ಲೂ ನಾವು ಇದ್ದೇ ಇರ್ತೀವಿ. ಫಾಸ್ಟಾಗಿ ಮಾಡಬೇಕು, ಫಾಸ್ಟಾಗಿ ಮಾಡಿ ಮುಗಿಸಿ ದೇವಸ್ಥಾನ ನಿರ್ಮಾಣ ಆಗಿ ದಸರಾಗೆ ಅಮ್ಮನವರ ಮೆರವಣಿಗೆ ಹೋಗ್ಬೇಕು. ಅದನ್ನ ನೀವು ನೋಡ್ಕೋಬೇಕು. ಇಲ್ಲ ಅಂತಂದ್ರೆ ನೋಡಿ ಬಿಲ್ ಲೇಟ್ ಆಗುತ್ತೆ. ಆ ಥರ ಮಾಡಬೇಡಿ, ಬೇಗ ಕೆಲಸ ಮುಗಿಸಿ. ಈ ಊರಿನಲ್ಲಿ ಅನೇಕ ಜನ ಗುತ್ತಿಗೆದಾರಿದ್ದಾರೆ, ಮಂಜು ಅವರಿದ್ದಾರೆ, ರವಿಶಂಕರ್ ಅವರಿದ್ದಾರೆ, ಬಹಳಷ್ಟು ಜನ ಇವರಿದ್ದಾರೆ, ದಾನಿಗಳಿದ್ದಾರೆ.
ಬಾಡಿಗೆ ಬರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ವ್ಯಾಪಾರ ಮಾಡ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಎಲ್ಲರೂ ಕೂಡ ಸಹಕಾರ ಮಾಡಿ, ಎಲ್ಲರೂ ನಾವು ಕೂಡ ಸಹಕಾರ ಮಾಡಿ ಏನೇನು ಬೇಕು ಎಲ್ಲ ರೀತಿಯಾದಂಥ ತನು ಮನ ಧನವನ್ನು ಇದಕ್ಕೆ ಅರ್ಪಿಸಿ ಎಲ್ಲ ರೀತಿಯಲ್ಲಿ ನಾವು ಸಹಕಾರ ಮಾಡಿ ಆದಷ್ಟು ಬೇಗ ದೇವಸ್ಥಾನ ನಿರ್ಮಾಣ ಕಟ್ಟಡ ಕೆಲಸಕ್ಕೆ ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತ ಹೇಳ್ತಾ ಬಂದಿರತಕ್ಕಂಥ ಎಲ್ರಿಗೂ ಇದೊಂದು ಪಕ್ಷಾತೀತವಾದಂಥ ಯಾವುದೇ ಒಂದು ರಾಜಕೀಯ ಇಲ್ಲದೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ, ತಾವೆಲ್ಲರೂ ಕೂಡ ಕೈ ಜೋಡಿಸಿ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳು ಹೇಳಿ ಮಾತನಾಡ್ತೀನಿ.
ಟ್ರಸ್ಟಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಸುಮಾರು 2 ತಿಂಗಳಿಂದ ನಮ್ಮ ಪ್ರಿಯಾಕೃಷ್ಣರವರು ಮಾಡಬೇಕು ಅಂತ ಹೇಳಿದ್ರು. ಇವತ್ತು ರೇಟ್ ಚೆನ್ನಾಗಿದೆ ಅಂದ್ಬಿಟ್ಟು ಇವತ್ತು ಅದನ್ನು ಇಟ್ಕೊಂಡಿದ್ದೀವಿ. ಇಟ್ಕೊಂಡಿರೋದ್ರಿಂದ ಅವರ ಕೈಯಲ್ಲಿ ಇವತ್ತು ಈ ದೇವಸ್ಥಾನವನ್ನು ಅವರೇ, ಯಾಕಂದ್ರೆ ಈ ಎಲೆಕ್ಷನ್ ಮುಂಚಿತವಾಗಿ ಆ 8-10 ತಿಂಗಳು 11-12 ತಿಂಗಳು ಮುಂಚೆ, ಒಂದು ವರ್ಷಕ್ಕೆ ಮುಂಚೆನೆ ಅವ್ರು ಹೇಳಿದ್ರು, ಈ ದೇವಸ್ಥಾನ ನಮ್ಮ ಕೈಲಿ ಆಗುತ್ತೆ, ನಾವೇ ಮಾಡ್ತೀವಿ ಅಂತ. ಅವರು ದೇವ್ರ ನುಡಿ, ಅದು ಯಾರ ನುಡಿ ಅಲ್ಲ, ಅದು ಅವರು ದೇವ್ರ ಬುದ್ಧಿ ಕೊಟ್ಟವ್ರಿಗೆ ಆ ನುಡಿ ನಾನೇ ಮಾಡೋದು ಅಂತ ಹೇಳಿದ್ರು. ಅದನ್ನ ನಾನೇ ಮಾಡ್ತೀನಿ, ಅದನ್ನ ನಾವೇ ಇದು ಮಾಡೋಣ ಅಂತ. ಆದ್ರಿಂದ ಅವ್ರಿಗೆ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ಇದು ಒಂದು ಜಾಗ ತಗೊಳ್ಳೋದಕ್ಕೆ ಅವರು ಫಸ್ಟು ಮೊದಲನೇದಾಗಿ ಅವರು ನಮಗೆ ಅದು ಹಣ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಪಕ್ಕದ ಒಂದು ಇತ್ತು ಜಾಗ, ಆ ಜಾಗ ತಗೊಂಡಾಗ ಇವ್ರ ಕೈಯಿಂದಾನೆ, ಇವ್ರ ಹಣನೇ 25 ಲಕ್ಷ ಕೊಟ್ಟಿದ್ರು. ಆ ಹಣದಲ್ಲೇ ಅದನ್ನ ದೇವಸ್ಥಾನ ಪರ್ಚೇಸ್ ಮಾಡ್ದ. ಮತ್ತೆ ಈಗ ದೇವಸ್ಥಾನವನ್ನು ಸಹ ಅವರು ಕಟ್ಟಿಕೊಡ್ಲಿಕ್ಕೆ ತುಂಬಾ ಅವರ ಮನ ಸಂತೋಷವಾಗಿ ನಮ್ಗೆ ಹೇಳಿ, ಈ ಗ್ರಾಮ ಎಲ್ಲರ ಮುಂದೆನೂ ಹೇಳಿದ್ದಾರೆ. ಅದೇ ನಮ್ಮ ನಿಮ್ಮ ಅಂತ ಅಲ್ಲ, ಅವರು ನಮ್ಮ ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಸಹಕಾರ ಮಾಡಿ ಮುಂದಿನ ದಿನಗಳಲ್ಲಿ ನೀವು ಅಷ್ಟೇ ಎಲ್ಲರೂ ಏನೇ ಆಗಿರ್ಲಿ, ಸಣ್ಣ ಪುಟ್ಟ ಏರುಪೇರು ಆಗಿದ್ರೆ ಅದನ್ನು ಸರಿಪಡ್ಸೋಣ, ಅದನ್ನೆಲ್ಲ ಸರಿ ಮಾಡೋಣ. ಎಲ್ಲೇ ತಾವು ಯಾವ ಏನೇ ಇದ್ರೂ ರಾಜಕೀಯ ಮತ್ತು ಸೇವೆ ಮಾಡಿದಂಥ ವ್ಯಕ್ತಿಗೆ ನಾವೆಲ್ಲರೂ ಸೇರ್ಕೊಂಡು ಅವ್ರಿಗೆ ನಿಂತು ಅವ್ರಿಗೆ ಇದು ಮಾಡ್ಬೇಕು, ಸಹಾಯ ಮಾಡಬೇಕು. ಮತ್ತೆ ಅವರು ನೀವು ನೋಡಿದ್ದೀರಾ, ನಾವೇನು ಹೇಳೋ ಅಂಥದ್ದೇನಿಲ್ಲ, ಎಲ್ಲ ಕಡೆನೂ ಸಾಕಷ್ಟು ಈ ತರ ದೇವಸ್ಥಾನಗಳಾಗ್ಲಿ ಮತ್ತೊಂದಾಗ್ಲಿ ದಾನ ಮಾಡೋದ್ರಲ್ಲಿ ಇದು ನಮ್ಮ ಅಣ್ಣ ಅವರಾದಂಥ ಕೃಷ್ಣಪ್ಪನವರು, ನಮ್ಮ ಪ್ರಿಯಾ ಕೃಷ್ಣ ಅವರು ಅದರಲ್ಲಿ ಅವತ್ತಿಂದ ರೂಢಿಸ್ಕೊಂಡ್ ಬಂದಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ನಮ್ಮ ಈ ಒಂದು ಗ್ರಾಮಸ್ಥ, ಅಕ್ಕಪಕ್ಕದ ಲೇಔಟ್ನವರು ಎಲ್ಲ ಬಂದಿದ್ದಾರೆ. ಅವರೆಲ್ಲರಿಗೂ ಅವರೆಲ್ಲರ ಪರವಾಗಿ ಅವ್ರಿಗೆ ವಂದಿಸಿ, ಅವರು ನಿಮ್ಮೆಲ್ಲರ ಪರವಾಗಿ ಮಾತಾಡ್ತಾರೆ. ಮಾತಾಡಿ ಅವರಲ್ಲಿ ಇರ್ತಕ್ಕಂಥದ್ದು ಏನಿದೆ ಈ ದೇವಸ್ಥಾನಕ್ಕೆ ಅದೆಲ್ಲ ಹೇಳ್ತಾರೆ ಅಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಏನು ಗ್ರಾಮಸ್ಥರಿದ್ದೀರಾ, ಮತ್ತೆ ಅಕ್ಕಪಕ್ಕದ ಬಡಾವಣೆಗಳ ಬಂದಿದ್ದೀರಾ, ಅವರು.